ನಾವು ಶೀತಲ ಮೇಡಮ್ನ ಹತ್ರನೇ ತೋರಿಸ್ತಾ ಇದ್ವಿ. ಎಂಟು ಎಂಟು ತಿಂಗ್ಳಿಗೆ ಕರ್ಕೊಂಬಂದು ಮಗಳನ್ನ ಮಗಳಾಗಬೇಕು ಅಲ್ಲಿಂದ ಕರ್ಕೊಂಡ್ಬಂದು ಇಲ್ಲಿ ಶೀತಲ ಮೇಡಮ್ ಅಂತ ಅವ್ರ ಹತ್ರ ತೋರಿಸ್ರಿ ಅಂದರು. ಅಲ್ಲಿ ತೋರಿಸ್ಕೊಂಡು ಅವರು ತುಂಬಾ ಚೆನ್ನಾಗಿ ನೋಡ್ತಾರೆ. ಬಾಣ್ತಿದಿರ್ನಾಗಲಿ ಬಸ್ರಿ ಎಲ್ಲದನ್ನೂ ಚೆನ್ನಾಗಿ ನೋಡ್ತಾರೆ. ಡಿಲ್ವರಿನೂ ಚೆನ್ನಾಗಿ ಮಾಡಿದ್ರು. ತುಂಬ ಚೆನ್ನಾಗಿ ನಮ್ಗೆ ಇಷ್ಟ ಆಯಿತು. ಮಕ್ಳು ಮಗುನೂ ಅಷ್ಟೇ ಟ್ರೀಟ್ಮೆಂಟ್ ಮಾಡಿ ಚೆನ್ನಾಗಿ ನೋಡ್ಕೊಂಡ್ರು. ಆಪ್ರೇಷನ್ ಆಗಬೇಕಾಗಿದ್ದಿದ್ದು ನಾರ್ಮಲಾಗಿ ಆಗುತ್ತೆ ಅಂತೇಳಿ ಚೆನ್ನಾಗೇ ನೋಡ್ಕೊಂಡ್ರು. ನಮ್ಗೆ ತುಂಬಾ ಇಷ್ಟ ಆದರು ಶೀತಲ ಮೇಡಮ್. ಹಾಸ್ಪೆಟ್ಲು ಅಷ್ಟೇ ತುಂಬ ಕ್ಲೀನಾಗೈತೆ. ಮಕ್ಕಳು ಎಲ್ಲ ತುಂಬಾ ಕೇರ್ ಮಾಡ್ತಾರೆ. ಹಾಸ್ಪಿಟಲ್ ಎಲ್ಲ ಕ್ಲೀನಾಗಿರುತ್ತೆ ಸರ್. ಮತ್ತು ಯಾ ಊಟದ್ದಾಗಲಿ ಏನಾಗಲಿ ಎಲ್ಲದೂ ಚೆನ್ನಾಗಿರುತ್ತೆ. ಫೆಸಿಲಿಟಿ ಚೆನ್ನಾಗೈತೆ ಇಲ್ಲಿ, ನಮ್ಗೆ ಇಷ್ಟ ಆಯಿತು. ನರ್ಸ್ಗಳ ಬಗ್ಗೆನೂ ಅಷ್ಟೇ ಸರ್, ತುಂಬಾ ಚೆನ್ನಾಗಿ ಕೇರಾಗಿ ನೋಡ್ಕೊತಾರೆ. ಟೈಮ್ ಟೈಮಿಗೆ ಬಂದು ನೋಡ್ಕೊತಾ ಇರ್ತಾರೆ. ಇಂಜೆಕ್ಷನ್ ಆಗಲಿ ಮೆಡಿಷನ್ನು ಯಾವುದೇ ಥರದ್ದಾಗಲಿ ಏನೂ ತೊಂದರೆ ಇಲ್ದಂಗೆ ಟೈಮು ಟೈಮ್ ಬಂದು ನೋಡ್ತಾ ಇರ್ತಾರೆ. ಶೀತಲ ಮೇಡಮ್ ಅವರು ಚೆನ್ನಾಗಿ ಡಿಲ್ವರಿ ಮಾಡ್ತಾರೆ, ಚೆನ್ನಾಗಿ ನೋಡ್ಕೊತಾರೆ. ಟೈಮ್ ಟೈಮ್ ಬಂದು ಯಾವ ಥರ ಅಂತ ಎಲ್ಲ ವಿಚಾರಿಸ್ತಾರೆ. ಎಲ್ಲ ನರ್ಸು ಅಷ್ಟೇ, ಮೇಡಮ್ ಅವರು ಅಷ್ಟೇ ಸರ್. ತುಂಬಾ ಚೆನ್ನಾಗಿರುತ್ತೆ ಹಾಸ್ಪಿಟಲ್, ತುಂಬ ನಮ್ಗೆ ಇಷ್ಟ ಆಯಿತು.